ಹಾಯ್ ಹಲೋ ನಮಸ್ತೆ, welcome back to Nethra Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ನನ್ನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಇದು, ಇವ್ರು ನೋಡಿದ್ರೆ ಬರೀ ಜಾತ್ರೆಗಳದ್ದೇ ವಿಡಿಯೋ ಹಾಕ್ತಾರೆ ಅಂತ ಯಾರಾದ್ರು ಯೋಚನೆ ಮಾಡ್ತಿರ್ಬೋದು. ಏನು ಮಾಡಲಿ, ನಮ್ಮೂರಲ್ಲಿ ಜಾತ್ರೆಗಳು ಜಾಸ್ತಿ ನಡೆಯುತ್ತೆ. ಈ ಜಾತ್ರೆಗೆ ಹೋದ್ಮೇಲೆ ನಾನು ವೈಟಿ ಸ್ಟಾರ್ಟ್ ಮಾಡಿರೋದ್ರಿಂದ ವೀಡಿಯೋ ಮಾಡದೆ ಇರೋಕ್ಕಾಗಲ್ಲ, ವೀಡಿಯೋ ಮಾಡಿದ್ಮೇಲೆ ಅದನ್ನು ಅಪ್ಲೋಡ್ ಮಾಡದೆ ಇರೋಕ್ಕಾಗಲ್ಲ. ಏನೋ ಜಾತ್ರೆ ಅಂದರೆ ಸ್ಪೆಷಲಾಗಿರುತ್ತೆ ಅಂದ್ಬಿಟ್ಟು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಸುಮಾರು ಜನ ಹುಟ್ಟಿದ ಊರನ್ನು ಬಿಟ್ಟು ದುಡಿಲಿಕ್ಕೋಸ್ಕರ ಬೇರೆ ಊರುಗಳಿಗೆ ಹೋಗ್ತಾರೆ. ಬಟ್ ಈ ಎಲ್ಲರೂ ಒಂದಾಗುವಂಥ ಟೈಮ್ ಅಂತಂದರೆ ಜಾತ್ರೆ. ಈ ಜಾತ್ರೆ ಊರಬ್ಬ ಊರಬ್ಬದಲ್ಲಿ ಜಾತ್ರೆ ನಡೆಯುತ್ತೆ ಅಂದರೆ ಎಲ್ಲೆಲ್ಲಿ ಇರುತ್ತಾರೆ ಆ ಊರಿನವರು ಎಲ್ಲರೂ ಕೂಡ ಆ ಊರಿಗೆ ಬಂದು ಈ ಸಂಭ್ರಮನ ಆಚರಿಸ್ತಾರೆ. ಅದೇ ರೀತಿ ನಮ್ಮೂರಲ್ಲೂ ಕೂಡ ಇದು ಎರಡನೇ ಜಾತ್ರೆ. ಇದು ನಮ್ಮಪ್ಪ ಅವರ ಮನೆ ದೇವರು. ಒಂದು ಜಾತ್ರೆ ಆಗಲೇ ಆಗಿತ್ತು, ಅದನ್ನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನಾನು. ಇದು ಸೆಕೆಂಡ್ ಜಾತ್ರೆ ನಡೀತಾ ಇರೋದು. ಊರಿಂದ ಸ್ವಲ್ಪ ದೂರ ಇದೆ ಜಾತ್ರೆ ಇದು. ಸೊ ಅದಕ್ಕೆ ಇವ್ರೇನು ಮಾಡ್ತಾರೆ, ಜಾತ್ರೆಯಲ್ಲಿ ಪೂಜೆನ ರಾತ್ರಿನೇ ಮಾಡಿಕೊಡೋದಿಲ್ಲ, ಬೆಳಗಿನ ಜಾವ ಮಾಡಿಕೊಡ್ತಾರೆ. ಯಾಕೆಂದರೆ ಎಲ್ಲ ಪೂಜೆ ಮಾಡಿಸ್ಕೊಂಡು ವಾಪಸ್ ಹೋಗ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ಅವರು ಬೆಳಗಿನ ಜಾವದವರೆಗೂ ಇರಲಿ ಎಲ್ಲ ಜನನು ಅಂತ ಅಂದ್ಬಿಟ್ಟು ಬೆಳಗಿನ ಜಾವ ಪೂಜೆ ಮಾಡಿಕೊಡ್ತಾರೆ. ಸೊ ಇದು ನಮ್ಮದು ಊರು ಒಳಗಡೆ ಇರುವಂಥ ದೇವಸ್ಥಾನ. ಇಲ್ಲಿ ಪೂಜೆ ಮಾಡ್ತಾ ಇದ್ದೀವಿ. ಫಸ್ಟು ಮನೆ ಇಲ್ಲಿ ಊರ ಊರೊಳಗಡೆ ಇರುವಂಥ ದೇವಿಗೆ ನಾವು ಪೂಜೆನ ಮಾಡಿಸ್ಕೊಂಡು ಆಮೇಲೆ ಆ ದೇವಿಗೆ ಹೋಗ್ತೀವಿ. ಹಾಗಾಗಿ ಇಲ್ಲಿ ಪೂಜೆ ನಡೀತಾ ಇದೆ. ನನ್ನ ಮಕ್ಳಿಗೆ ಒಂಥರ ಖುಷಿ, ಮಕ್ಳುಗಳಿಗೆ ಒಂಥರ ಖುಷಿ ಜಾತ್ರೆ ಅಂದರೆ. ಆ ದೇವಿನ ಊರೆಲ್ಲ ಮೆರವಣಿಗೆ ಮಾಡಲಿಕ್ಕೆ ಉತ್ಸವ ರೆಡಿ ಮಾಡಿದ್ದಾರೆ. ಇದು ಮುತ್ತಿನ ಪಲ್ಲಕ್ಕಿ ಅಂತ ಅಂದ್ಬಿಟ್ಟು. ಈ ಮುತ್ತಿನ ಪಲ್ಲಕ್ಕಿ ಬೇರೆ ಊರಿಂದ ಮೆರವಣಿಗೆ ಮಾಡಿಕೊಂಡು ತೊಗೊಂಬರ್ತಾರೆ. ಅಷ್ಟರೊಳಗಡೆ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿ ದೀಪ ಅಲಂಕಾರ ಎಲ್ಲ ಮಾಡಿದರು ದೇವಸ್ಥಾನಕ್ಕೆ. ಪ್ರತಿ ಸಲ ಇಷ್ಟು ಈ ರೋಡಲ್ಲೆಲ್ಲ ಹಾಕಿರಲಿಲ್ಲ, ಜಸ್ಟ್ ದೇವಸ್ಥಾನ ಹತ್ರ ಹಾಕ್ತಿದ್ರು. ಈ ಸರಿ ಚೆನ್ನಾಗಿ ಹಾಕಿದ್ರು. ಹೋದ್ವಿ. ಬಟ್ ಈ ಟೈಮಲ್ಲಿ ಜನ ಇರಲ್ಲ, ನಾನು ಹೇಳಿದ್ನಲ್ಲ, ಬೆಳಗ್ಗಿನ ಜಾವ ಮೂರು ಗಂಟೆಗೆ ಜನ ಜಾಸ್ತಿ ಸೇರ್ತಾರೆ. ಅಲ್ಲಿವರೆಗೂ ನಾವು ಇಲ್ಲೇ ಟೈಮ್ ಸ್ಪೆಂಡ್ ಮಾಡೋಣ ಅಂದ್ಬಿಟ್ಟು ಅಲ್ಲೇ ಓಡಾಡ್ಕೊಂಡು ಜಾತ್ರೆಯಲ್ಲಿ ಏನು ಸಿಗುತ್ತೆ ತಿನ್ಕೊಂಡು ಓಡಾಡ್ಕೊಂಡಿದ್ವಿ.
ಹಾಂ, ಇದು ಪಟ್ಟಲದಮ್ಮ ದೇವಿ ಅಂತ ಅಂದ್ಬಿಟ್ಟು ಹೆಸರು. ದೇವಸ್ಥಾನದಲ್ಲಿ ಜಸ್ಟ್ ಮಂಗಳಾರತಿ ಮಾತ್ರ ಕೊಟ್ಟರು ನಮಗೆ, ಇನ್ನು ಪೂಜೆ ಮಾಡಿಕೊಟ್ಟಿರಲಿಲ್ಲ. ಆಮೇಲೆ ನನ್ನ ಮಗ ಏನೋ ಬೇಕಂತ ಕೇಳ್ದ, ಇಲ್ಲಿ ಬಂದ್ವಿ ಇದನ್ನು ತೊಗೋಣ ಅಂತ.
ಮಾತಾಡು, ಅದು ಹೆಂಗ್ ಡ್ಯಾನ್ಸ್ ಮಾಡುತ್ತೆ ನೋಡೋಣ.
ಬಟ್ ಅದು ವರ್ಕಿಂಗಲ್ಲಿ ಇರಲಿಲ್ಲ, ಅವ್ರು ಚಾರ್ಜ್ ಹಾಕ್ಲಿಕ್ಕೆ ಅಂತ ತೊಗೊಂಡೋದ್ರು. ಕೊನೆಗೂ ನಮ್ಗೆ ಅದು ಸಿಗಲಿಲ್ಲ, ವರ್ಕಿಂಗ್ ಇಲ್ಲ ಅಂತ ಹೇಳಿದ್ರು. ಸೊ ನಾವು ಟೆಸ್ಟ್ ಮಾಡದೆ ಮನೆಗೆ ತೊಗೊಂಬಂದು ಏನು ಮಾಡೋಣ ಅಂದ್ಬಿಟ್ಟು ಅದನ್ನು ತೊಗೊಳ್ಳಿಲ್ಲ ನಾವು.
ಯಾಕೆ ಅಲ್ಲಿ ತಗೊಂಡು ಚಾರ್ಜ್ ಹಾಕ್ಬೇಕದು?
ಅದು ಬಿಟ್ಟು ಬೇರೆ ಐಟಮ್ ಅಂತಂದರೆ ಜಸ್ಟ್ ಮಕ್ಳುಗಳಿಗೆ ಅಂತಲೇ ಜಾಸ್ತಿ ಇಟ್ಟಿದ್ರು ಐಟಮ್ಗಳು ಇವರು. ನನ್ನ ಮಗ ಒಂದು ಗನ್ ಬೇರೆ ತೊಗೊಂಡ, ಅದು ಅದು ವರ್ಕಿಂಗ್ ಆಗಲಿಲ್ಲ, ತೊಗೊಳ್ಳಿಲ್ವಲ್ಲ ಅಂತ ಅಂದ್ಬಿಟ್ಟು. ಹಾಂ, ಟೈಮ್ ಪಾಸ್ಗೆ ಅಂದ್ಬಿಟ್ಟು ನಾವು ಬಜ್ಜಿ ಕೂಡ ತೊಗೊಂಡ್ವಿ. ಅಷ್ಟೇನು ಚೆನ್ನಾಗಿರಲಿಲ್ಲ, ಏನೋ ಟೈಮ್ ಪಾಸ್ ತಿನ್ನಬೇಕಲ್ಲ ಅಂತ ತಿಂದ್ವಿ.
ಹ್ಮ್ ಈ ಕಡೆ ಈ ಕಡೆ ನೋಡಿ ಹೆಂಗ ಈ ಕಡೆ.
ಎಲ್ಲ ಅಂಗಡಿ ಇಲ್ಲೆಲ್ಲ ಜನಗಳೆಲ್ಲ ಓಡಾಡ್ತವೆ.
ಮಿಸ್ ಆಯ್ತು.
ನೋಡೋಣ ಅಂತಡಿ.
ಆ ಬಾಟ್ಲು ಹೊಡಿ ನೀಟಾಗಿ. ಓಡಿ.
ಆಟ ಆಟ ಆಡೋಕ್ಕೆ ಅಂದ್ಬಿಟ್ಟು ಆ ಗನ್ ತೊಗೊಂಡಿದ್ವಲ್ಲ, ಅದರಲ್ಲಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿದ್ವಿ ಆಟ ಆಡಿಕೊಂಡು. ಆಮೇಲೆ ಇನ್ನೊಂದು ರೌಂಡ್ ಹೋಗ್ಬಿಟ್ಟು ಇದು ಬಬಲ್ಸ್ ಬಿಡ್ತಾರಲ್ಲ, ಅದನ್ನು ತೊಗೊಂಡು ಬಂದ್ವಿ.
ಹಾಂ, ಸೂಪರ್ ಸೆಕೆಂಡ್ ಐಟಮ್.
ಮತ್ತು ಇಲ್ಲಿ ಇದು ದೊಡ್ಡದೊಂದು ಹೂದ್ಗಡ್ಡೆ ಹಚ್ತಾಯಿದ್ರು. ನಾನು ಇವತ್ತೇ ಫಸ್ಟ್ ಟೈಮ್ ನೋಡಿದ್ದು ಇಷ್ಟು ದೊಡ್ಡದು ಹೋಮ್ಬತ್ತಿನ ಹೂದ್ಗಡ್ಡೆ. ಸಿಂಗಲ್ ಅದು ಬಕೆಟ್ ಒಳಗಡೆ ಫುಲ್ ಮರಳು ತುಂಬಿಟ್ಟು ಅದರೊಳಗಡೆ ಅದನ್ನು ಫುಲ್ ಹಾಕ್ಬಿಟ್ಟು ಕೆಳಗಡೆ ಮೇಲಿಂದ ಅದು ಕರ್ಪೂರ ಹಾಕ್ಬಿಟ್ಟು ಹಚ್ಚಿದ್ರು. ಸುಮಾರು ಅದು ಒಂದು ಡೇ ಫುಲ್ಲು ಹುರಿಯುತ್ತೆ ಅನಿಸುತ್ತೆ ಮೋಸ್ಟ್ಲಿ. ಅದಾದಮೇಲೆ ನಾನೇನಾದ್ರು ತೊಗೊಳ್ಳೋಣ ಗೊತ್ತಿಗೆ ನಮ್ಮ ನೆನಪಿಗಿರುತ್ತೆ ಅಂದ್ಬಿಟ್ಟು ಬಂದ್ವಿ ಈ ಕಡೆ. ಹಾಂ, ಇದು ಲೈಟೆಲ್ಲ ಆನ್ ಆಗ್ತಿತ್ತು, ನೋಡೋಣ ಟ್ರೈ ಮಾಡೋಣ ಅಂದ್ಬಿಟ್ಟು ಇದು ನೋಡಿದೆ. ಬಟ್ ಇದೇನಾಗುತ್ತೆ, ಆಮೇಲೆ ಆಮೇಲೆ ಸ್ವಲ್ಪ ದಿನ ಆದಮೇಲೆ ಕಲರ್ ಶೇಡ್ ಆಗಿಬಿಡುತ್ತೆ. ಅದಕ್ಕೆ ಇದು ಫ್ಲವರ್ ಅದಿತ್ತಲ್ಲ, ಅದನ್ನು ತೊಗೊಳ್ಳೋಣ ಅಂದ್ಬಿಟ್ಟು ನೋಡ್ತಾಯಿದ್ದೆ.
ಆನ್ ಮಾಡು.
ಸುಮ್ಮನೆ ಟ್ರಯಲ್ಗೆ ಅಂದ್ಬಿಟ್ಟು ನನ್ನ ಮಗನಿಗೆ ಹಾಕ್ಸಿ ನೋಡ್ತಾಯಿದ್ದೆ. ಅದನ್ನು ತೊಗೊಂಡಾದ್ಮೇಲೆ ಬಬಲ್ಸ್ ತೊಗೊಂಡಿದ್ವಲ್ಲ, ಅದು ಹೆಂಗಿದೆ ನೋಡೋಣ ಅಂದ್ಬಿಟ್ಟು ಅದು ಅದರಲ್ಲೂ ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಅದಾದಮೇಲೆ ರಾತ್ರಿ ಮೂರು ಗಂಟೆ ಮೇಲೆ ದೇವರು ಜಾತ್ರೆ ನಡೆಯುತ್ತಿದ್ದಂಥ ಜಾಗಕ್ಕೆ, ದೇವಸ್ಥಾನಕ್ಕೆ ಬಂದರು. ಆ ದೇವ್ರ ಜೊತೆನೇ ತುಂಬ ಜನ ಎಲ್ಲ ಬಂದರು. ಜನ ಎಲ್ಲ ಬಂದಮೇಲೆ ಇದು ಈ ಥರ ವೇಷ ಹಾಕೊಂಡು ಕುಣಿತಿದ್ರು. ಅವ್ರನ್ನ ಕರಿಯಣ್ಣ ಕೆಂಚಣ್ಣ ಅಂತ ಹೇಳ್ತಾರೆ. ಸುಮಾರು ಜನಕ್ಕೆ ಗೊತ್ತಿರುತ್ತೆ ಇದು. ಈ ದೇವ್ರುಗಳನ್ನ ಮುಖವಾಡ ಹಾಕ್ಕೊಂಡು ಈ ಥರ ಕುಣಿತಾರೆ. ನೋಡಲಿಕ್ಕೆ ಚೆನ್ನಾಗಿತ್ತು ನೋಡಿ. ಇವಾಗ ಎಷ್ಟು ತುಂಬ ಜನ ಇದ್ದಾರೆ. ಸ್ಟಾರ್ಟಿಂಗಲ್ಲಿ ಯಾರೂ ಜನ ಇರಲಿಲ್ಲ ನಾವು ನಾವು ಬಂದಾಗ. ಈಗ ತುಂಬ ಜನ ಇದ್ದಾರೆ. ಇದು ಆಲ್ಮೋಸ್ಟ್ ಬೆಳಗಿನ ಜಾವ, ಇದು ನಾಲ್ಕು ಗಂಟೆ ಇದೆಲ್ಲ ನಡೀತಿದ್ದಿದ್ದು. ಇದೆಲ್ಲ ನಡೀತಿದ್ದ ಹಾಗೆಯೇ ನಾವು ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಎಲ್ಲ ಊರಲ್ಲೂ ಊರ ಹಬ್ಬ ಅನ್ನೋದೊಂದು ಮಾಡೇ ಮಾಡ್ತಾರೆ. ಯಾರಿಗೆಲ್ಲ ಈ ಜಾತ್ರೆ ಊರ ಹಬ್ಬ ಇಷ್ಟ ಆಯಿತು ಲೈಕ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ. Thank you.